Hi ಎಲ್ಲರಿಗೂ ನಮಸ್ತೆ. ನೋಡಿ, ನಾನು ಕಾರ್ ಡ್ರೈವ್ ಮಾಡ್ತಾ ಇದ್ದೀನಿ. ನಾನು ಡ್ರೈವ್ ಮಾಡ್ತಾ ಇದ್ರು ಪರವಾಗಿಲ್ಲ, ನೀನೇ ಇಂಟ್ರೋ ಕೊಡು ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದಾಳೆ. ಗೈಸ್, ನೀವ್ ಹೇಳಿ, ಇದು ಪ್ರಿನ್ಸಸ್ ಟ್ರೀಟ್ಮೆಂಟಾ ಅಲ್ವಾ? ನೀವೇ ಹೇಳಿ.
ಹೌದು, ನಾನು ಪ್ಯಾಸೆಂಜರ್ ಪ್ರಿನ್ಸಸ್.
ನನ್ ನಾನು ಕಾರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಾ, I mean sorry, driving ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಾ, ಇವಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಾ, ಫೋನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಾ? ನೀವೇ ಹೇಳಿ, ತಪ್ಪಲ್ವಾ ಇದು?
ಇಂಟ್ರೊಡಕ್ಷನ್ನೇ ಜಗಳನ.
ಓಕೆ, ಸೊ ಇವತ್ತಿನ ಮ್ಯಾಟರ್ ಏನು ಅಂತಂದ್ರೆ, ಆಫ್ಟರ್ ವೆರಿ ಲಾಂಗ್ ಟೈಮ್ ಒಂದು ಪುಟ್ಟ ಮಿನಿ ವ್ಲಾಗ್ ತರ ಮಾಡೋಣ ಅಂತ ಅನ್ಕೊಂಡ್ವಿ. ಆ, ಬರೀ ಸಿಂಗಾಪುರ್ ವ್ಲಾಗ್ಸೇ ನೋಡಿ ನೋಡಿ ನಿಮ್ಗೂ ಬೇಜಾರಾಗಿರುತ್ತೆ.
ನೋಡಿ ನೋಡಿ ಅಂತ ಸಾಕಿರೋದೇ ಎರಡು ಎರಡು ವಿಡಿಯೋ.
ಓಕೆ, ನೋಡಿ ನಿಮ್ಗೂ ಬೇಜಾರಾಗಿರುತ್ತೆ. So let's give a different, ಏನಂತಾರೆ, ಡಿಫ್ರೆಂಟ್ ಟ್ರೈ ಅಂತ ಅಂದ್ಬಿಟ್ಟು ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋ ವ್ಲಾಗ್ಸ್ ಎಲ್ಲ. ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಹೇಳಿ, ತಿದ್ಕೋತೀವಿ. ಅಂಡ್ ಅದೇ, ಆ, ಇವತ್ತು ನಮ್ಗೆ ಒಂದು ಮೇಕಪ್ ಈವೆಂಟ್ ಇದೆ. ಈವೆಂಟ್ ಮುಗಿಸ್ಕೊಂಡು ಹೋಗೋಣ ಅಂತ ಫಸ್ಟ್ ಅನ್ಕೊಂಡ್ವಿ, ಬಟ್ ಇವಳು ಇಲ್ಲ, ಮಧ್ಯಾಹ್ನನೇ ಹೋಗೋಣ ಅಂತ ಅನ್ಕೊಂಡು we are going to eat
Biryani. So ಇದು ನಮ್ಮ ಸಂಡೇ ರಿಚುವಲ್. ನಮಗೆ ಮೇಕಪ್ ಈವೆಂಟ್ ಇದ್ದಾಗೆಲ್ಲ ಇದರ್ ಈವೆಂಟ್ ಮುಂಚೆ ಇಲ್ಲ ಈವೆಂಟ್ ಆದಮೇಲೆ ನಮಗೆ ಒಥೆಂಟಿಕ್ biryanis try ಮಾಡಿ ಅಭ್ಯಾಸ.
yes yes
so ಅಲ್ಲಿ ಈವೆಂಟ್ ಅಕ್ಕಪಕ್ಕ ಯಾವುದಾದ್ರೂ ಒಳ್ಳೆ ಫೇಮಸ್ ಆಗಿರೋ ಬಿರಿಯಾನೀಸ್ ಇದೆಯಾ ಅಂತ ಸರ್ಚ್ ಮಾಡಿಬಿಟ್ಟು ಅಲ್ಲೋಗಿ ಟ್ರೈ ಮಾಡ್ತೀವಿ.
ಬೆಂಗಳೂರಿನ ಅಥೆಂಟಿಕ್ ಬಿರಿಯಾನೀಸ್ ಫಾರ್ ನಾವು.
ಹ್ಞೂ
ಸೊ ಇಲ್ಲಿವರೆಗೂ ನಾವು ಟ್ರೈ ಮಾಡಿರೋ ಅಥೆಂಟಿಕ್ ಬಿರಿಯಾನೀಸ್ ಅಲ್ಲಿ ನನಗೆ ತುಂಬಾನೇ ಇಷ್ಟ ಆಗಿದ್ದು last one one week back ಹೋಗಿದ್ದು, it was S G S Gundu Pulao, Chickpet branch. ಅದು ನನಗೆ ತುಂಬಾ ಇಷ್ಟ ಆಯ್ತು.
ಮುಂಚೆನೂ ತಿಂದಿದ್ದೆ ನಾನು, ಬಟ್ ಅಲ್ಲೇ ಹೋಗಿ ತಿಂದಿರಲಿಲ್ಲ.
ಹ್ಮ್
ಸೊ ಅದು ಇನ್ನೊಂದು ಸಲ ಹೋದಾಗ ನಾವು ಡೆಫಿನೆಟ್ಲಿ ವ್ಲಾಗ್ ಮಾಡಿ ತೋರಿಸ್ತೀವಿ.
ವ್ಲಾಗ್ ಮಾಡ್ತೀವಿ.
ಸೊ ಇವತ್ತು ನಮ್ಮ ಹೊಸ ನಮ್ಮ ಈವೆಂಟ್ ಇರೋದು ಹೊಸಕೋಟೆ ಹತ್ರ.
ಹ್ಮ್
ಸೊ ಅಲ್ಲಿ ಹತ್ರ ಇರೋ ಬಿರಿಯಾನೀಸಲ್ಲಿ ನಿಮಗೂ ಗೊತ್ತಿರೋಂಗೆ ವೆರಿ ಫೇಮಸ್ ಬಿರಿಯಾನಿ ಅಂತ ಇದ್ದರೆ ಇಟ್ಸ್ ರಾಜ್ ಬಿರಿಯಾನಿ ಅಲ್ವಾ?
ರಾಜ್ ದಮ್ ಬಿರಿಯಾನಿ, ಆ, ಆನಂದು ಮತ್ತೆ ಮಣಿನೂ ಇದೆ, ಬಟ್ ಅದು ಬೆಳಿಗ್ಗೆ ಮಾತ್ರ ಓಪನ್ ಇರೋದು.
ಹಾಂ, ಮಣಿನೂ ಇದೆ.
ಸೊ ಇವಾಗ ಆಲ್ಮೋಸ್ಟ್ ಟೂ ಥರ್ಟಿ ಆಗಿದೆ time. So Raj Dum Biryani will be open till the night ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಬೈ the way, ನಾವು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿಲ್ಲ. We are makeup artists. ಒಂದು ಫೈವ್ ಇಯರ್ಸಿಂದ ಈ ಇಂಡಸ್ಟ್ರೀಲಿದ್ದೀವಿ. ಫೈವ್ ಇಯರ್ಸ್ ಆಯಿತು, five with five years of experience.
ಹ್ಮ್ S
So ನಾವು ಈ ನಮ್ಮ ಚಾನಲಲ್ಲಿ ನಮ್ಮ ಮೇಕಪ್ ವೀಡಿಯೋಸೂ ಪೋಸ್ಟ್ ಮಾಡ್ತೀವಿ.
ಎಸ್, ಇವತ್ತು ಆದ್ರೆ ಸ್ವಲ್ಪ ಬಿಟ್ಸ್ ಆಫ್ ನಮ್ದು ಈವೆಂಟು ಡೇ ಹೇಗಿರುತ್ತೆ, ಅಲ್ಲಿ ಹೋಗಿ ಹೇಗೆ ನಾವು ಎಲ್ಲ ನಡ್ಸ್ಕೊಂಡು ಹೋಗ್ತೀವಿ ಅದನ್ನ if possible time ಇದ್ರೆ ವಿಡಿಯೋ ಮಾಡಕ್ ಟ್ರೈ ಮಾಡ್ತೀವಿ.
With clients permission B T S videos ಸ್ವಲ್ಪ ಶೇರ್ ಮಾಡ್ತೀವಿ.
S,
ಆದರೆ ಆ್ಯಂಡ್ ನಮ್ಮ ವರ್ಕು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ರೆಫರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ
Yeah, so next
and let's meet in dum biryani.
Raj dum biryani. Bye.
A few moments later.
ನಾವು ಅವಾಗಲೇ ವಿಡಿಯೋಲಿ ಹೇಳ್ದಂಗೆ ರಾಜ್ ದಮ್ ಬಿರಿಯಾನಿಗೆ ಬಂದಿದ್ದೀವಿ. ಸೊ ಮುಂಚೆನೂ ಟೇಸ್ಟ್ ಮಾಡಿದ್ದೀವಿ. ಇವಾಗ ತುಂಬ ದಿವಸ ಆಗಿತ್ತು, ಆ್ಯಕ್ಚುಲಿ ತುಂಬ ದಿವಸ ಆಗಿತ್ತು, ಆಫ್ಟರ್ ಆಲ್ಮೋಸ್ಟ್ ಅ ಇಯರ್. ಹೇಗಿದೆ ಅಂತ ಟೇಸ್ಟ್ ಮಾಡಿ.
ನಾವು ಬಿರಿಯಾನಿ ಮತ್ತು ಕಬಾಬ್ ಕಬಾಬ್ ಕಾಣಿಸ್ತಿಲ್ಲ, ಕಬಾಬ್ ತೊಗೊಂಡಿದ್ದೀವಿ.
ಕಬಾಬ್ ಎತ್ಕೋ ಕೈಯಲ್ಲಿ.
One plate biryani and one plate kebab. ಇದರಲ್ಲೇ ಶೇರ್ ಮಾಡ್ಕೊತೀವಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ತಗೊಂಡು ಶೇರ್ ಮಾಡ್ಕೊತಾ ಇದ್ದೀವಿ.
ಸೊ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಮಸಾಲ ತುಂಬ ಚೆನ್ನಾಗಿದೆ. ಅದು ರೈಸ್ ತುಂಬ ಡ್ರೈ ಡ್ರೈ ಇಲ್ಲ, ಟೆಂಡರ್ ಆಗಿ ಚೆನ್ನಾಗಿದೆ.
ಹ್ಞೂ
ಖಾರನೂ ಮೀಡಿಯಮ್ ಆಗಿದೆ. ಬಟ್ ಇದು ಸ್ವಲ್ಪ ನಾರ್ಮಲ್ ಬಿರಿಯಾನಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸ್ಪೈಸಿ ಇರುತ್ತೆ ಅಂತ ನನಗೆ ಅನ್ಸುತ್ತೆ.
ಮಸಾಲೆನೂ ಜಾಸ್ತಿ
ಹ್ಞೂ
ಚೆನ್ನಾಗಿದೆ.
ಚೆನ್ನಾಗಿದೆ.
ಏ, ಇದು ಮಟನ್ನಾ?
ಆ್ಯಂಡ್ ಮಟನಾ
I don't know, pink skin ಮಟನ್ನಾ?
ಇಲ್ಲಿ ನೋಡು. ಹ್ಞೂ ಹೌದು, ಇಲ್ಲ ಇಲ್ಲಿ ನೋಡು, that is pink.
ಇದೇನು?
Yeah, maybe mix ಆಗಿರ್ಬೋದು ನೋಡು. ನನಗೆ ಇದು ಮಟನೇ ಅಂತ ಡೌಟ್ ಹೊಡಿತು.
ಇದು ಚಿಕನ್ನು, ಬಟ್ ಇಲ್ಲಿ ನೋಡು.
This is
ಹಾಂ, this is mutton. Chicken mutton mix ಆಗ್ಬಿಟ್ಟಿದೆ.
ನಾನು ಮಟನ್ ತಿನ್ನಲ್ಲ, ಇವಳೆಲ್ಲ ತಿಂತಾಳೆ.
ನಾನು ಮಟನ್ ತಿಂತೀನಿ.
ಹಂದಿ ತಿಂತಾಳೆ, ನಾಯಿ ತಿಂತಾಳೆ, ಕೋಳಿ ತಿಂತಾಳೆ,
ವರಾಹ ಸ್ವಾಮಿ ದೇವರು, ನಾನು ತಿನ್ನಲ್ಲ.
ಎಲ್ಲ ತಿಂತಾಳೆ ಫ್ರೆಂಡ್ಸ್ ಇವಳು.
ನಾನು chicken, mutton, fish, sea foods ತಿಂತೀನಿ.
Sea foods, yes
Kebab try ಮಾಡಿ ಹೇಳ್ತೀಯಾ?
yes yes. ನನ್ನ ಫೇವ್ರೆಟ್ ಆ್ಯಕ್ಚುಲಿ ಕಬಾಬು.
ಹಾಂ,
ಯಾವಾಗಲೂ ಕಬಾಬ್ ಕಬಾಬ್ ಕಬಾಬ್, ಎಲ್ಲೋದ್ರೂ ಕಬಾಬ್ ಕಬಾಬ್. ನಂಗೆ ತುಂಬ ಇಷ್ಟ ಕಬಾಬ್. ನೀವೇ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಸೊ ತಿನ್ನೋಣ. ಮಸಾಲೆ ಕರೆಕ್ಟಾಗಿದೆ.
ಸ್ಪೈಸಿ.
ಹೌದು, ಅಷ್ಟೊಂದೇನು ಸ್ಪೈಸಿ ಇಲ್ಲ, ಕರೆಕ್ಟಾಗಿದೆ. It's nice.
ಎಲ್ಲೋದ್ರು ಮೆನ್ಯೂ ನೋಡ್ತಾಳೆ, ಒಂದು ಐದು ನಿಮಿಷ ಸುಮ್ಮನೆ ನೋಡ್ಬಿಟ್ಟು ಕೊನೆಗೆ ಆರ್ಡರ್ ಮಾಡೋದೆ ಬಿರಿಯಾನಿ ಕಬಾಬ್ ಡಿಫಾಲ್ಟ್.
<laughs> ನೀವ್ ನೀವೆಲ್ಲ ನೀವ್ ಯಾರೆಲ್ಲ ಹಾಕ್ ಮಾಡಲ್ಲ ಹೇಳಿ ಫ್ರೆಂಡ್.
ಮತ್ತೆ ಮೆನ್ಯೂ ಏನಕ್ಕೆ ನೋಡಬೇಕು?
ಏನಾದ್ರೂ ಡಿಫ್ರೆಂಟ್ ಆಗಿರುತ್ತಾ ಅಂತ ಟ್ರೈ ಮಾಡಿ. ಆದ್ರೂ ಒಂದೊಂದ್ಸತಿ
ಡಿಫ್ರೆಂಟ್ ಆಗಿದ್ರೂ ನೀನು ಆರ್ಡರ್ ಮಾಡೋದು ಬಿರಿಯಾನಿ ಕಬಾಬ್.
ಆದ್ ಆದ್ರೂ ಒಂದೊಂದ್ಸತಿ ಇವಳಿಗೋಸ್ಕರ ಚಿಕನ್ ಫ್ರೈ ಮಾಡ್ತೀನಿ ಒಂದೊಂದ್ಸತಿ ನಂಗೆ ಇಷ್ಟ ಆಗಿಲ್ಲ ಅಂದ್ರೆ.
Okay, so
But majority of the time ನಾವು ಜಾಸ್ತಿ ತಿನ್ನೋದೇ ಕಬಾಬ್.
ಕಬಾಬ್ ನನಗೂ ಇಷ್ಟ ಕಬಾಬ್ ಮತ್ತು ಬಿರಿಯಾನಿ. ಬಟ್ ನಾನು ಏನಕ್ಕೆ ಸುಮ್ಮನೆ ಮೆನ್ಯೂ ನೋಡ್ತಾಳೆ ಅಂತ.
<laughs> ಇವಳಿಗೋಸ್ಕರ ನೋಡೋದು. <laughs>
ಓಕೆ, ನಾವು ಇದನ್ನ ತಿಂದು ಮುಗಿಸಿ ಹೋಗಿ ವೆನ್ಯೂ ಹತ್ರ ಮತ್ತೆ ವ್ಲಾಗ್ ಮಾಡ್ತೀವಿ. ಕ್ಲೈಂಟ್ ಕ್ಲೈಂಟ್ ಪರ್ಮಿಷನ್ ಕೊಟ್ಟರೆ B T S video upload ಮಾಡ್ತೀವಿ.
ಪರ್ಮಿಷನ್.
ಬಾಯ್.
ಸೊ ಬಿರಿಯಾನಿ ತಿನ್ಕೊಂಡು ಬಂದ್ವಿ, ಹೊಟ್ಟೆ ತುಂಬಿದೆ. ಆ್ಯಕ್ಚುಲಿ ಮನೇಲಿ ಇದ್ದಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ಬೋದಿತ್ತು. ಇವಾಗ ಈವೆಂಟ್ ಹಾಲಿಗೆ ಬಂದಿದ್ದೀವಿ. This is hall,
Samruddhi convention centre.
Samruddhi convention centre. ಇವಾಗ ಐಟಮ್ಸ್ ತೆಗಿತೀವಿ ನೋಡಿ ಒಂದೊಂದೇ.
ನಮ್ಮದು ಲಗೇಜ್
ಸೊ ನೋಡಿ, ಮೂರು ಕಿಟ್ ಎತ್ಕೊಂಡು ಹೋಗ್ಬೇಕು.
ಇದು ರಿಂಗ್ ಲೈಟು, ಹ್ಞೂ
ರಿಂಗ್ ಲೈಟ್ ಇದೊಂದು
ಇದು ನಮ್ಮದು ಹೇರ್ ಕಿಟ್ಟು.
<laughs>
ಸೊ ಇದು ನಮ್ಮ ಹತ್ರ ಸೂಟ್ ಕೇಸ್ ಥರ ಇತ್ತು, ಬಟ್ ಅದು ಮೆಟ್ಲತ್ಬೇಕಾದ್ರೆ ಇಳಿಬೇಕಾದ್ರೆ ಎಲ್ಲ ಕಷ್ಟ ಆಗತ್ತಂತ.
ಕಷ್ಟ ಆಗುತ್ತೆ, ಬ್ಯಾಕ್ ಪ್ಯಾಕ್ ಥರ ತೊಗೊಂಡಿದ್ದೀವಿ.
ಇದು ಬೇಕಾ ಎಕ್ಸ್ಟೆನ್ಷನ್?
ಇದೆ extension. So this is our makeup kit.
ಇದು ನಮ್ಮ makeup kit.
Cute ಆಗಿದೆ ಅಲ್ಲ ಮೇಕಪ್ ಕಿಟ್? ಇದು ರೀಸೆಂಟಾಗಿ ಅಪ್ಗ್ರೇಡ್ ಮಾಡಿದ್ದು. ಮುಂಚೆ ಪಿಂಕ್ ಕಲರ್ದಿತ್ತು, ಅದು ಸ್ವಲ್ಪ ಬೇಗ ಗಲೀಜಾಗ್ದಿತ್ತು ಅಂತ ಇದು ಅಪ್ಗ್ರೇಡ್ ಮಾಡಿದ್ವಿ.
ಎಲ್ಲದು ಭಾರ ಇದೆ,
ತುಂಬ ಭಾರ ಇದೆ ಫ್ರೆಂಡ್ಸ್. ಎಲ್ಲರೂ ಅನ್ಕೊಂತಾರೆ ಮೇಕಪ್ ಆರ್ಟಿಸ್ಟ್ ಲೈಫ್ ಏನು ಆರಾಮಾಗಿ ಹೋಗ್ತಾರೆ ಬರ್ತಾರೆ, ಇನ್ಸ್ಟೆಂಟಾಗಿ ದುಡ್ಡು ಬಂದ್ಬಿಡುತ್ತೆ ಅಂತ ಅನ್ಕೊಂತಾರೆ. ಬಟ್ ಅದರಿಂದ ಇರೋ ಕಷ್ಟ ನಮಗೆ ಗೊತ್ತು. ಎಷ್ಟೊತ್ತಲ್ಲಿ ಅಂದರೆ ಅಷ್ಟೊತ್ತಲ್ಲಿ ಎದ್ದೊಳ್ಬೇಕು, ಎಷ್ಟು ದೂರ ಅಂದರೆ ಅಷ್ಟು ದೂರ ಟ್ರಾವೆಲ್ ಮಾಡಬೇಕು, ಆಮೇಲೆ ಪೇಮೆಂಟ್ಗೋಸ್ಕರ ಕ್ಲೈಂಟ್ಸ್ ಹತ್ರ ಮಾತಾಡಬೇಕು. ತುಂಬಾ ಕಷ್ಟ ಇದೆ, ಯಾವುದೂ ಈಸಿ ಅಲ್ಲ. ಸೊ ಎಲ್ಲ ಮೇಕಪ್ ಆರ್ಟಿಸ್ಟ್ನು ರೆಸ್ಪೆಕ್ಟ್ ಮಾಡಿ, ಅವ್ರಿಗೆ ಎಲ್ಲರಿಗೂ ಕೊಡೋ ರೆಸ್ಪೆಕ್ಟ್ನೇ ಕೊಡಿ ಅಂತ ಹೇಳ್ತೀವಿ. ಓಹ್, ಸೊ ಈವೆಂಟ್ ಮುಗೀತು. This is how we look. ಕಾಣಿಸ್ತಿಲ್ಲ ಏನು, ಬಟ್ ಲೈಟಿಂಗ್ ಇಲ್ಲ ಕರೆಕ್ಟಾಗಿ.
ಕಾಣಿಸ್ತಿಲ್ಲ.
Sorry, we are still beginners. ಏನು ಕಾಣಿಸ್ತಿಲ್ಲ. ಈ ಈ ಲೈಟ್ ಆನ್ ಮಾಡಿದ್ರೆ ಹೀಗಿರುತ್ತೆ ನೋಡಿ. ಓಕೆ, ಸ್ವಲ್ಪ ಆದ್ರೂ ಬೆಟರ್, ಸ್ವಲ್ಪ ಆದ್ರೂ ಕಾಣಿಸ್ತಾ ಇದೀವಿ.
ಹ್ಮ್
ಸೊ ಈವೆಂಟ್ ಮುಗೀತು.
ಪೀಸ್ಫುಲ್ ಆಗಿತ್ತು, ಡಿಸ್ಟರ್ಬೆನ್ಸ್ ಇರಲಿಲ್ಲ.
So
Client was also cooperative. ಬೇಗ ಮುಗೀತು. The time is around six fifteen, six twenty ಆಗ್ತಾ ಬಂತು. We are heading back home. So ಇದು ನಮ್ಮ ಮೊದಲನೇ ಮೊದಲನೆಯ ಪ್ರಯತ್ನ, ಸಾರಿ, ಮೊದಲನೆಯ
ಮೊದಲನೇ ಪ್ರಯತ್ನ.
ಮೊದಲನೇ ಪ್ರಯತ್ನ. ಸೊ ಹೋಪ್ಫುಲಿ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹ್ಞೂ
ಆ, ಹಾಗೆ ನಮ್ಮ ಮೇಕಪ್ ಪೇಜ್ದು ಲಿಂಕ್ ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. If you are interested, please do check it out. So this was our day in day in our life or one day vlog or ಏನಂತ ಹೇಳಬೇಕು ಗೊತ್ತಿಲ್ಲ.
ಹ್ಞೂ
So this was our day. Hopefully you all like it. Thank you so much.
Thank you, ಬಾಯ್.
ಧನ್ಯವಾದಗಳು.